ಹಾಯ್ ಫ್ರೆಂಡ್, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಹೊಸಕೆರೆ ಅಂತ ಊರೆಸರು. ತುಂಬ ಸಖತ್ತಾಗೈತೆ ಇಲ್ಲಿ ದೇವಸ್ಥಾನ, ಹಳೇ ದೇವಸ್ಥಾನ. ಇದನ್ನು ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ, ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ ನೋಡಿ. ತುಂಬ ಸಖತ್ತಾಗೈತೆ ಶಿವನ ದೇವಸ್ಥಾನ. ಪಾರ್ವತಿ ಕೂಡ ತೊಡೆ ಮ್ಯಾಗ ಕುಂತಿದ್ದಾಳೆ ಶಿವನ ತೊಡೆ ಮ್ಯಾಗ. ಮುಂದೆಗಡೆ ಎರಡು ನಂದಿ ಕೂಡ ಐತೆ, ಪಕ್ಕದಲ್ಲಿ ಕೆರೆ ಕೂಡ ಐತೆ ನೋಡಿ. ತುಂಬ ಸಖತ್ತಾಗೈತೆ ನೋಡಿ. ಆ ಕೆರೆ ಏರಿ ಮ್ಯಾಗ ಒಬ್ಬ ರೈತ ಹೋಯ್ತಿದ್ದಾನೆ ಕುರುಗಳು ಇಟ್ಕೊಂಡು ಮೇಯ್ಸೋಕೆ ನೋಡಿ. ತುಂಬ ಸಖತ್ತಾಗೈತೆ. ರೋಡು ಕೂಡ ಮಾಡ್ತಾಯಿದ್ದಾರೆ ಇಲ್ಲಿ ಹೊಸ್ದಾಗ. ಅದ್ಭುತ ಐತೆ ನೋಡಿ. ನೋಡಿ ಸಖತ್ತಾಗೈತೆ, ಒಳ್ಳೆ ಪ್ಲೇಸು. ನೀವು ಒಂದು ಟ್ರಿಪ್ಪು ಬಂದು ಇಲ್ಲಿ ಭೇಟಿ ಕೊಡಿ, ತುಂಬಾ ಸಖತ್ತಾಗೈತೆ ನೋಡಿ. ಹಂಗೆ ಬನ್ನಿ, ಒಳಗೆ ಹೋಗೋಣ, ಭೇಟಿ ಮಾಡೋಣ ದೇವಸ್ಥಾನವ ಯಾವ ಥರ ಐತೆ ಅಂತ ನೋಡಿ. ತುಂಬ ಸಖತ್ತಾಗೈತೆ. ಎಲ್ಲ ಆವತ್ತಿನ ಕಾಲದಲ್ಲಿ ಚೋಳರು ಕಟ್ಟಿರುವಂಥ ದೇವಸ್ಥಾನ ಇದು ನೋಡಿ. ಮುಂದೆಗಡೆ ಒಂದು ನಾಗರ ಕಲ್ಲು ಕೂಡ ಐತೆ, ತೋರಿಸ್ತೀನಿ ನೋಡಿ. ಹಂಗೆ ಗದ್ಗೆನೂ ಕೂಡ ಐತೆ ಮುಂದೆಗಡೆ ದೇವಸ್ಥಾನ ಮುಂಭಾಗ ನೋಡಿ. ತುಂಬ ಸಖತ್ತಾಗೈತೆ. ಈ ಕಡೆ ಒಂದು ರೈಟ್ಗಾದಂಗೆ ಒಂದು ಬಾಗ್ಲೈತೆ ಹೊರಕ್ಕೆ ಹೋಗೋಕ್ಕೆ. ಅದೇ ಥರ ಒಂದು ಮಂಟಪ ಕೂಡ ಐತೆ ಇಲ್ಲಿ ಪಕ್ಕದಲ್ಲಿ ನೋಡಿ, ಯಾವ ಥರ ಐತೆ ಅಂತ. ಇದನ್ನು ನಾವು ಉಳಿಸ್ಕೊಳಕ್ಕೆ ಇಲ್ಲ, ಹೊಸ್ದಾಗಿ ಮಾಡಬೇಕು ಅಂತ ಇದ್ದಾರೆ ದೇವಸ್ಥಾನವ. ಜೀರ್ಣೋದ್ಧಾರ ಐತೈತೆ ನೋಡಿ, ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ ದೇವಸ್ಥಾನವ. ತುಂಬ ಅದ್ಭುತ ಆಗೈತೆ. ಒಂದು ಟ್ರಿಪ್ ಯಾವುದಕ್ಕೂ ಬಂದು ನೀವು ಒಂದು ಟ್ರಿಪ್ಪು ಭೇಟಿ ಕೊಡಿ, ತುಂಬ ಸಖತ್ತಾಗೈತೆ ಫ್ರೆಂಡ್. ಅದೇ ಥರ ಬಿಲ್ಪತ್ರೆ ಮರನೂ ಕೂಡ ಇಲ್ಲ ಐತೆ ನೋಡಿ. ಬಿಲ್ಪತ್ರೆ ಮರ, ಬಿಲ್ಪತ್ರೆಯ ಶಿವನ ನೆತ್ತಿಗೆ ಮುಡಿಸ್ತಾರೆ ಪೂಜೆಗೆ ಎಂಬುಟ್ಟು ಇದನ್ನು. ಆಮ್ಯಾಕೆ ಔಷಧಿಗೂ ಕೂಡ ಇದನ್ನು ಬಳಸ್ತಾರೆ ಜನ ನೋಡಿ. ಹತ್ರ ಕಾಯಿ ಕೂಡ ನೋಡಿ, ಇಲ್ಲಿ ಕಾಯಿಗಳು ಬಿದ್ದು ಕೆಳಗಡೆ ನೋಡಿ. ಗೋಪುರ ಕೂಡ ಐತೆ ನೋಡಿ, ಹಿಂದೆಗಡೆ ಗೋಪುರ. ಆ ಗಣೇಶ ಕೂಡ ಐತೆ ಒಳಗಡೆ ಒಂದು ನೋಡಿ. ನಂದಿ ಒತ್ಕೊಂಡಿರುವಂಗೆ ಗೋಪುರವ, ನಂದಿ ಬಸವಪ್ಪ ನೋಡಿ. ತುಂಬ ಸಖತ್ತಾಗೈತೆ ನೋಡಿ. ಸುತ್ತ ಕಾಂಪೌಂಡು ಒಳ್ಳೆ ಸಖತ್ತಾಗಿ ಕಟ್ಟಿದ್ದಾರೆ, ಚೆಂದಾಗಿ ಕಾಣಿಸ್ತಲ್ವಾ ನೋಡಿ. ಚೆನ್ನಾಗಿ ನೋಡಿ ಇನ್ನೂ ಒಂದು ಟ್ರಿಪ್ ನೀವು ನೋಡಿ, ತುಂಬ ಸಖತ್ತಾಗೈತೆ. ಅದೇ ಥರ ಇಲ್ಲೂ ಒಂದು ಕೂಡ ಒಂದು ಮಂಟಪ ಐತೆ. ಈ ಕಡೆ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಕಡೆ ಶಿವ ಧ್ಯಾನ ಮಾಡ್ತಾ ಇರೋದು ಒಳಗಡೆ ಕೂತ್ಕೊಂಡು ನೋಡಿ, ಅದ್ಭುತ ಐತೆ ನೋಡಿ, ತುಂಬ ಸಖತ್ತಾಗೈತೆ. ಇಲ್ಲೂ ಒಂದು ಮಂಟಪ ಕೂಡ ಅವತ್ತಿನ ಕಾಲದಲ್ಲಿ ಕಟ್ಟಿರುವಂಥ ಮಂಟಪ ಇದು. ತುಂಬಾ ಅದ್ಭುತ ಐತೆ ಮಂಟಪ. ನಾವು ನೋಡ್ತೀವಿ ಅಂದರೆ ಇನ್ನೊಂದು ಟ್ರಿಪ್ ಇದು ಸಿಗಲ್ಲ, ಯಾಕೆಂದರೆ ಇದನ್ನು ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ, ಕಿತ್ತಾಕ್ಬಿಡ್ತಾರೆ. ವೀರ್ಗಲ್ಲುಗಳು ಕೂಡ ಐತೆ, ವೀರ್ಗಲ್ಲು ನೋಡಿ, ವೀರ್ಗಲ್ಲು ಇವೆಲ್ಲ ತುಂಬ ಸಖತ್ತ ಮಾಡಿದ್ದಾರೆ ವೀರಗಲ್ಲುಗಳು ನೋಡಿ. ಶಿವ ಪಾರ್ವತಿ ಯುದ್ಧ ಮಾಡ್ತಾ ಇರೋದು, ಜ್ಞಾನ ಮಾಡ್ತಾ ಇರೋದು, ಪ್ರತಿ ವರ್ಷ ಮಾಡ್ತಾ ಇರೋದು, ಬಿಲ್ಲಿನ ವರ್ಷ ಮಾಡ್ತಾ ಇರೋದು ನೋಡಿ. ತುಂಬ ಸಖತ್ತಾಗೈತೆ ನೋಡಿ. ಇಲ್ಲೂ ಒಂದು ಕಲ್ಲು ಆನೆ ಥರ ಐತೆ ನೋಡಿ, ಆನೆ ಮಲಗಿರೋಂಗೈತೆ ಇದು ನೋಡಿ. ಪಕ್ಕದಲ್ಲೂ ಕೂಡ ಎಲ್ಲ ನರ್ತನ ಮಾಡ್ತಾ ಇರೋದು, ಬಸವಪ್ಪ ಕೂಡ ಐತೆ ಕಲ್ಲಲ್ಲಿ ನೋಡಿ. ತೋರಿಸ್ತೀನಿ ನಿಮಗೆ ನೋಡಿ, ಬಸವಪ್ಪ ಕೂಡ ಐತೆ ನೋಡಿ. ತುಂಬ ಅದ್ಭುತ ಐತೆ. ಭೇಟಿ ಮಾಡಿ, ಈ ತಿಳುಕು ಮುಂಚಿದಾಗೆ ಭೇಟಿ ಮಾಡ್ಬಿಡಿ ಬಂದು, ತುಂಬ ಸಖತ್ತಾಗೈತೆ. ಇಲ್ಲೂ ಒಂದು ದೇವರೈತೆ, ವಿಷ್ಣು ಕುಂತಿರೋದು ಗುಡಿ ಒಳಗಡೆ ನೋಡಿ, ತುಂಬ ಸಖತ್ತಾಗೈತೆ. ನಿರಕೇಶ್ವರ ದೇವಸ್ಥಾನ ಅಂತ ಇದು, ಹೊಸಕೆರೆ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ನೋಡಿ. ಬಾಗ್ಲು ಹಾಕಿದ್ದಾರೆ, ಒಳಗೆ ಹೋಗೋಕೆ ಆಯ್ತಾ ಇಲ್ಲ. ತುಂಬ ಸಖತ್ತಾಗೈತೆ ನೋಡಿ ಈ ಒಂದು ಟ್ರಿಪ್ಪು. ಅದೇ ಥರ ಈಚೆ ಕಡೆ ಹೋಗೋಣ ಬನ್ನಿ. ತುಂಬ ಅದ್ಭುತವಾಗೈತೆ, ತುಂಬ ಸಖತ್ತಾಗೈತೆ. ರೋಡು ಕೂಡ ಮಾಡ್ತಾಯಿದ್ದಾರೆ ನಮ್ಮ ರೈತರು, ಕಬ್ಬು ಕೂಡ ಬೆಳೆದಿದ್ದಾರೆ ಪಕ್ಕದಲ್ಲಿ, ಕೆರೆ ಕೂಡ ಐತೆ. ಅದೇ ಥರ ಹಳ್ಳಿ ಮರನೂ ಕೂಡ ಐತೆ ನೋಡಿ. ತುಂಬ ಅದ್ಭುತ ಜೀರ್ಣೋದ್ಧಾರ ಮಾಡ್ತಾಯಿದ್ದಾರೆ ದೇವಸ್ಥಾನ ಹೊಸ್ದಾಗಿ ಮಾಡೋಕೆ ಅಂದ್ಬಿಟ್ಟು ಕಲ್ಲು ಗಿಲ್ಲೆಲ್ಲ ತಂದು ಹಾಕಿದ್ದಾರೆ. ಎಲ್ಲ ಕಲ್ಲಲ್ಲೇ ಕಟ್ತಾಯಿದ್ದಾರೆ ದೇವಸ್ಥಾನ ನೋಡಿ ಒಂದು ಟ್ರಿಪ್ಪು ನೋಡಿ. ಇವರೇ ಜೀರ್ಣೋದ್ಧಾರ ಮಾಡ್ತಾಯಿರೋದು, ದೇವಸ್ಥಾನ ಕಟ್ತಾ ಇರೋದು, ಹೊಸ್ದಾಗಿ ದೇವಸ್ಥಾನ ಕಟ್ತಾ ಇದ್ದಾರೆ ಇವರಿಗೆ ಕಟ್ತಾ ಇರೋದು ನೋಡಿ. ಅದೇ ಥರ ಇಲ್ಲೂ ಒಂದು ಹಳ್ಳಿ ಮರ ಐತೆ, ತುಂಬ ಅದ್ಭುತ ಆಗ ಐತೆ, ಸಖತ್ತಾಗೈತೆ. ಹಿಂದೆ ಹೇಳ್ತಿದ್ರು ನಮ್ಮ ಹಿರೀಕರು, ನಮ್ಮ ತಾತ ಮುತ್ತಾತ ಅವರೆಲ್ಲ ಹಳ್ಳಿ ಮರದ ಅಡಿಲಿ ಧ್ಯಾನ ಮಾಡಬೇಕು ಅಂತ. ಯಾಕೆಂದರೆ ತುಂಬ ಆಯುಸ್ಸು ಗಟ್ಟಿಯಾಗಿರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ ಅಂತ ಹಿಂದೆ ಹೇಳ್ತಿದ್ರು. ಹಳ್ಳಿ ಮರದ ಅಡಿಲಿ ಕುತ್ಕೋಬೇಕು ಅಂತ, ವಿಶ್ರಾಂತಿ ತಗೋಬೇಕು ಅಂತ. ಇಲ್ಲೂ ಒಂದು ದೇವಸ್ಥಾನ ಗುಡಿ ನೋಡಿ, ಇಲ್ಲೂ ಒಂದು ಗುಡಿ ಐತೆ. ಪಕ್ಕಕ್ಕೆ ಹೋಗೋಕ್ಕಾಯ್ತಾ ಇಲ್ಲ, ತೋರಿಸ್ಕೊಟ್ಬಿಡ್ತೀನಿ ನಿಮಗೆ ಹೋಗ್ಬೋದು ಅಂತ ನೋಡಿ. ಅಲ್ಲೂ ಒಂದು ವೀರಗಲ್ಲು ಐತೆ ನೋಡಿ, ತುಂಬ ಸಖತ್ತಾಗೈತೆ. ಹಳೆ ಮಂಟಪ ಅದು ಕೂಡ ಕಲ್ಲಲ್ಲಿ ಕಟ್ಟಿರೋದು ನೋಡಿ. ಇವೆಲ್ಲ ಬಂದು ನೀವು ಟ್ರಿಪ್ ನೋಡಬೇಕು ಯಾವ ಥರ ಐತೆ ಅಂತ. ಲ್ಯಾಂಡ್ಸ್ಕೇಪ್ ಮಾಡೋಕೆ ಅದ್ದೂರಿ ಐತೆ, ಪೇಂಟಿಂಗ್ ಮಾಡೋಕೆ ಅದ್ದೂರಿ ಆಗೈತೆ. ಊರು ತುಂಬ ಆಗೈತೆ ನೋಡಿ. ಇಲ್ಲೊಂದು ಹೆಣ್ಣು ದೇವರು ಲಕ್ಷ್ಮೀ ದೇವಿ ಸಖತ್ತೈತೆ ನೋಡಿ. ಇದು ಕೂಡ ನೋಡಿ, ತುಂಬಾ ಅದ್ಭುತ ಆಗೈತೆ ಊರು. ಇಲ್ಲೊಂದು ಮಂಟಪ ಐತೆ ನೋಡಿ, ಚಿಕ್ಕ ಮಂಟಪ ಇದು, ತುಂಬ ಸಖತ್ತಾಗೈತೆ. ಊರು ನೋಡ್ಕೊಬಿಡಿ ಒಂದು ಟ್ರಿಪ್ಪು. ಊರು ಒಳ್ಳೆ ಅದ್ಭುತ, ಸೂಪರ್ ಆಗೈತೆ. ಅಲ್ಲೂ ಒಂದು ದೇವಸ್ಥಾನ ಕಟ್ತಾಯಿದ್ದಾರೆ ಕಲ್ಲಲ್ಲಿ ಎದುರುಗಡೆ ನೋಡಿ. ತುಂಬ ಊರು ಸಖತ್ತಾಗೈತೆ. ದಯವಿಟ್ಟು ಒಂದು ಟ್ರಿಪ್ ಬಂದು ಈ ಊರು ಭೇಟಿ ಕೊಡಿ. ತುಂಬ ಇಲ್ಲಿರುವಂಥ ಜನ ತುಂಬ ಮುಗ್ಧತೆಯರು, ಒಳ್ಳೆ ಜನ ನೋಡಿ. ಇಲ್ಲೂ ಒಂದು ರಾಮಂದ್ರ ಐತೆ ನೋಡಿ, ತುಂಬ ಸಖತ್ತಾಗೈತೆ ರಾಮಂದ್ರ, ಹಳೆ ಕಾಲದ ರಾಮಂದ್ರ. ಅದೇ ಥರ ಅಂಗನವಾಡಿ, ಅನುರಾಧ ನಿಲಯ ಅಂದ್ಬಿಟ್ಟು ಮನೆ, ಅಲ್ಲೇ ವರ್ಕ್ ಮಾಡಿರೋದು ನಾವು ಪೇಂಟಿಂಗ ಬುದ್ಧಂದು. ಅದನ್ನೂ ಒಂದು ಟ್ರಿಪ್ ನಿಮ್ಗೆ ತೋರಿಸ್ಕೊಟ್ಬಿಡ್ತೀನಿ. ಇಲ್ಲೊಂದು ವಿದ್ಯಾಗಣಪತಿ ಅಂತ ಐತೆ ನೋಡಿ. ಇದು ಬುದ್ಧನ ಪೇಂಟಿಂಗ್ ಮಾಡಿರೋ ಇವರೇ ರಾಜೇಶ್ ಅಂತ, ಮಂಡ್ಯದವರು. ಸುಭಾಷ್ ನಗರ 4ನೇ ಕ್ರಾಸು, SBI bank ಪಕ್ಕ. ಪೇಂಟಿಂಗ್ನು ಮಾಡ್ತಾರೆ ಮತ್ತು ಟ್ಯಾಟೋಸ್ನು ಹಾಕ್ತಾರೆ ನೋಡಿ ಒಂದು ಟ್ರಿಪ್ಪು. ಇದೇ ಮನೆ ತುಂಬ ಸಖತ್ತಾಗ ಪೇಂಟಿಂಗ್ ಮಾಡಾರೆ ಬುದ್ಧಂದು ನೋಡಿ.
ದೇವ್ರ ಮನೆ ಗೀರ್ ಮನೆ ಎಲ್ಲ ತಕೋಣ.
ರಾಜೇಶ್ ಮಾಡಿರೋದು, ಕಲಾಮೃತ ಆರ್ಟ್ಸ್ ಮಂಡ್ಯ, 4ನೇ ಕ್ರಾಸು, ಸುಭಾಷ್ ನಗರ. ತುಂಬ ಅದ್ಭುತ ಮಾಡಿದ್ದಾರೆ ಬುದ್ಧಂದು ನೋಡಿ. ಅದೇ ಥರ ಪಕ್ಕದಲ್ಲಿ ಒಂದು ನವಿಲು, ಜಿಂಕೆ, ಹಸು, ಎರಡು ಕೊಳ, ಬೆಟ್ಟ ಬೆಟ್ಟ ಗುಡ್ಡ ಸಖತ್ತ ಮಾಡಿದ್ದಾರೆ ನೋಡಿ. ತುಂಬ ಅವ್ರಿಗೊಂದು thanks ಹೇಳ್ಬೇಕು ಕಲಾವಿದ್ರಿಗೆ. ನಮ್ಮ ಕಡೆಯಿಂದ ಒಂದು thanks Rajesh, ತುಂಬ ಅದ್ಭುತ ಮಾಡಿದ್ದೀರಿ. ಇದೇ ಥರ ನೀವು ವರ್ಕು ಇನ್ನೂ ತುಂಬ ಸಖತ್ತಾಗಿ ಸಿಗಲಿ ನಿಮಗೆ, ತುಂಬ ಸಖತ್ತಾಗಿ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.